ಭದ್ರಾ ಜಲಾಶಯದ ಬಲದಂಡೆಯ ಕಾಲುವೆಯಿಂದ ಹೊಸದುರ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಿಗೆ ಕುಡಿಯುವ ನೀರು ಸರಬರಾಜು ಮಾಡುವ ಯೋಜನೆಯನ್ನ ಭದ್ರಾ ಜಲಾಶಯದ ಕೊನೆಯ ಭಾಗದ ರೈತರು ಇಂದು ತೀವ್ರ ವಿರೋಧ ಮಾಡಿದ್ದಾರೆ. ಹರಿಹರ ತಾಲೂಕು ಕಾಂಗ್ರೆಸ್ ಮುಖಂಡರಾದ ನಂದಿಗಾವಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಇಂದು ಹರಿಹರ ತಾಲೂಕಿನ ಭದ್ರಾ ಅಚ್ಚುಕಟ್ಟು ಪ್ರದೇಶದ ಕೊನೆ ಭಾಗದ ರೈತರೊಂದಿಗೆ ಶಿವಮೊಗ್ಗದ ಬಿಆರ್ಪಿಯ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ಕೊನೆ ಭಾಗದ ರೈತರಿಗೆ ಮಾರಕವಾಗಿರುವ ಈ ಯೋಜನೆಯನ್ನ ಕೈಬಿಡಬೇಕು ಎಂದು ನಂದಿಗಾವಿ ಶ್ರೀನಿವಾಸ್ ಅವರು ಆಗ್ರಹಿಸಿದ್ದಾರೆ. ಕುಡಿಯುವ ನೀರಿಗೆ ನಮ್ಮ ವಿರೋಧವಿಲ್ಲ, ಆದರೆ ಕುಡಿಯುವ ನೀರು ಕೊಡಲು ಎರಡು ಅವಕಾಶಗಳಿದ್ದವು. ಮೊದಲನೆಯದು ಜಲಾಶಯದ ಹಿನ್ನೀರಿನಿಂದ ನೀರು ಲಿಫ್ಟ್ ಮಾಡೋದು, ಎರಡನೆಯದು ಗ್ರಾವಿಟೀಸ್ ಅಂದರೆ ಕಾಲುವೆ ಮೂಲಕ ನೀರು ಕೊಡಬಹುದು ಅಂತಹ. ಆದರೆ ಅಧಿಕಾರಿಗಳು ಕಾಮಗಾರಿ ಖರ್ಚು ಉಳಿಸಲು ಬಲದಂಡೆ ಹೊಡೆದು ನೀರು ಕೊಡುವ ಯೋಜನೆ ಮಾಡಿದ್ದಾರೆ, ಇದಕ್ಕೆ ನಮ್ಮ ವಿರೋಧವಿದೆ ಅಂತ ಹೇಳಿದ್ರು. ಹರಿಹರ, ದಾವಣಗೆರೆ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಆಗಮಿಸಿರುವ ರೈತರು ಜಲಜೀವನ್ ಕಾಮಗಾರಿಗಾಗಿ ಬಲದಂಡೆ ಹೊಡೆದು ಜಾಕ್ವೆಲ್ಗೆ ನೀರು ಪೂರೈಸುವ ಯೋಜನೆಗೆ ವಿರೋಧ ವ್ಯಕ್ತಪಡಿಸಿದರು. ಇನ್ನು ಕೂಡಲೇ ಬಲದಂಡೆ ಹೊಡೆದು ನಡೆಯುತ್ತಿರುವ ಕಾಮಗಾರಿ ಸ್ಥಗಿತಗೊಳಿಸುವಂತೆ ಆಗ್ರಹಿಸಲಾಯಿತು. ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ವೀಕ್ಷಣೆ ಮಾಡಿದ ಮಾಜಿ ಸಚಿವ ರೇಣುಕಾಚಾರ್ಯ ಸರ್ಕಾರ ವಿರುದ್ಧ ಗುಡುಗಿದ್ರು. ಇನ್ನು ಭದ್ರಾ ಜಲಾಶಯದ ಬಳಿ ಪೊಲೀಸ್ ಬಿಗಿ ಭದ್ರತೆ ಕಂಡುಬಂದಿತು. ಪ್ರತಿಭಟನಾಕಾರರನ್ನು ಬ್ಯಾರಿಕೇಡ್ ಹಾಕಿ ತಡೆದು ಪೊಲೀಸರು. ಇನ್ನು ಶಿವಮೊಗ್ಗ ಗಡಿ ಭಾಗದಲ್ಲೇ ತಡೆದ ಪೊಲೀಸರು ಸಾವಿರಾರು ರೈತರನ್ನ ಭದ್ರಾ ಜಲಾಶಯದ ಬಳಿ ತಡೆದು ಪೊಲೀಸರು ಬಂಧಿಸಿದ್ರು. ಇನ್ನು ಶಿವಮೊಗ್ಗ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯ ಪೊಲೀಸರಿಂದ ರೈತರ ತಡೆ ಕಾರ್ಯ ಯಶಸ್ವಿಯಾಗಿ ನಡೆಯಿತು.
ಹಿಡಿಯಪ್ಪ, ಹಿಡಿಯಪ್ಪ.